ಸ್ವಾಮಿ, ಇದ್ದ ಮಾತ್ರೆಗಳೆಲ್ಲ ಮುಗೀತು ಅಂದ್ಮೇಲೆ ಮೆಡಿಕಲ್ ಮಾತ್ರೆಗಳನ್ನಾದ್ರೂ ತರಿಸ್ಬೇಕಾಗಿತ್ತಲ್ಲ.
ಇಲ್ಲ, ಇವತ್ತಿಗೆ ಆಪರೇಷನ್ ಆಗಿ 6 ತಿಂಗಳಾಯಿತು. ಈಗ ನಾನು ಸಂಪೂರ್ಣ ಗುಣಮುಖನಾಗಿದ್ದೇನೆ. ಇನ್ನು ಮುಂದೆ ಮಾತ್ರೆಯ ಅಗತ್ಯವಿಲ್ಲ. ಸುಮತಿ, ನಮ್ಮ ಮದುವೆಯ ನಂತರ ನಡೆಯಬೇಕಾದ ಪ್ರಥಮ ರಾತ್ರಿ ನಡೆಯಲಿಲ್ಲ. ಅಂದೇ ನನ್ನ ತಮ್ಮನ ಕಿಡ್ನಿ ಹೋಯಿತು. ಅವನಿಗೆ ನಾನು ಕಿಡ್ನಿ ಕೊಡಬೇಕಾಯಿತು. ನಿಂತು ಹೋಗಿರುವ ನಮ್ಮ ಪ್ರಥಮ ರಾತ್ರಿಯ ಕನಸನ್ನ ಇಂದು ನನಸು ಮಾಡೋಣವೇ? ಬಾ ಹತ್ತಿರ.
ಅಯ್ಯೋ ದೇವ್ರೇ, ಈಗ ನಾನು ಏನ್ ಮಾಡ್ಲಿ? ಇವ್ರು ನೋಡಿದ್ರೆ ಹೇಗೆ ಮಾತಾಡ್ತಾ ಇದ್ದಾರಲ್ಲ. ನನ್ನ ಜೀವನದಲ್ಲಿ ಇಂಥದ್ದೊಂದು ಸತ್ವ ಪರೀಕ್ಷೆ ಬರುತ್ತೆ ಅಂತ ಗೊತ್ತಿತ್ತು, ಆದ್ರದು ಇವತ್ತೇ ಬರ್ಬೇಕಾ? ದೇವಾ, ಈ ವಿಪತ್ತಿನಿಂದ ನಾನು ಅದು ಹೇಗೆ ಅಂತ ಪಾರಾಗ್ಲಿ?
ಸುಮತಿ, ಒಬ್ಬಳೇ ನಿಂತು ಏನು ಯೋಚನೆ ಮಾಡುತ್ತಿರುವೆ? ನಾ ಹೇಳಿದ ವಿಷಯ ನಿನಗೆ ತಿಳಿಯಲಿಲ್ಲವೇ?
ಹಾ, ಅರ್ಥವಾಯ್ತು ರೀ. ಆದ್ರೆ ನಾನು ಏನ್ ಮಾಡ್ಲಿ? ನಿಮಗೆ ಆದಷ್ಟು ಬೇಗನೆ ಗುಣವಾಗ್ಬೇಕು ಅಂತ ದೇವರಲ್ಲಿ ನಾನು ಹರಕೆಯನ್ನು ಕಟ್ಕೊಂಡಿದ್ದೆ. ಅದಕ್ಕೆ ನಾನೀಗ ವ್ರತವನ್ನು ಮಾಡ್ತಾ ಇದ್ದೀನಿ. ಈ ವಿಷಯವನ್ನು ನಿಮಗೆ ಹೇಳಿದ್ರೆ ನೀವೆಲ್ಲಿ ಮನಸ್ಸಿಗೆ ನೋವು ಮಾಡಿಕೊಳ್ತೀರೋ ಅಂತ.
ಅರೆ, ಇದರಲ್ಲಿ ತಪ್ಪೇನಿದೆ? ನೀನು ನನಗಾಗಿ ವ್ರತ ಮಾಡುತ್ತಿರುವೆ. 6 ತಿಂಗಳುಗಳ ಕಾಲ ಕಾಯ್ದವನಿಗೆ ಇನ್ನೂ ಸ್ವಲ್ಪ ದಿನಗಳ ಕಾಲ ಕಾಯಲಾಗುವುದಿಲ್ಲ. ಆ ನಂತರ ಇದ್ದೇ ಇದೆಯಲ್ಲ ನಮ್ಮ ಪ್ರಥಮ ರಾತ್ರಿ.
ಆಗ್ಲಿ ಸ್ವಾಮಿ, ಆವಾಗ ಹೂ ಅಂದ್ರೆ ಈ ನಿಮ್ಮ ಸತಿ ಸದಾಕಾಲ ನಿಮ್ಮ ಜೊತೆಯಲ್ಲೇ ಇರ್ತಾಳೆ.
ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ, ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ. ಶಿವನನ್ನು ಕೇಳುವುದು ಒಂದೇ, ಪತಿದೇವ ನೀನಾಗು ಎಂದೇ.
ಯಾಕಣ್ಣ, ಅತ್ತಿಗೆಗೆ ಏನಾಯ್ತು? ಅತ್ತಿಗೆ?
ಆಯ್ತಣ್ಣ. ಅಣ್ಣ, ಡಾಕ್ಟರ್ ಬಂದ್ರು.
ಮಿಸ್ಟರ್ ಅಶೋಕ್ ಕುಮಾರ್, ನೀವು ತಂದೆ ಆಗುತ್ತಿದ್ದೀರಿ.
ಡಾಕ್ಟರ್, ತುಂಬಾ thanks. ನೀವು ಒಳ್ಳೆಯ ಸಮಾಚಾರ ತಿಳಿಸಿದಕ್ಕಾಗಿ. ಸುಭಾಷಣ್ಣ, ನಮ್ಮ ಯಡ್ಡಳ್ಳಿ ಊರಿಗೆಲ್ಲ ಸಕ್ಕರೆ ಸಿಹಿ ಹಂಚಿ ಬರಲಿ.
ಈ ಅಷ್ಟೇ ಅಲ್ಲ ತಮ್ಮ, ಇಡೀ ಊರಿಗೆ ಊಟ ಹಾಕ್ಸೋಣ.
ಸುಭಾಷಣ್ಣ, ದೊಡ್ಡಣ್ಣನ ಸಿಹಿ ಸುದ್ದಿ ಅಂತೂ ಸಿಕ್ಕಿತು. ಮತ್ತೆ ನಿಮ್ಮ ಸಿಹಿ ಸುದ್ದಿ ಯಾವಾಗಣ್ಣ ಹೇಳಿ.
ಅಯ್ಯೋ, ಅದೇನ್ ನಮ್ ಕೈಯಲ್ಲಿದೆಯಾ? ಅದೆಲ್ಲ ನಿಮ್ ಅಣ್ಣ, ಅದೆಲ್ಲ ಆ ದೇವ್ರ ಕೈಯಲ್ಲಿದೆ. ಆ ಭಗವಂತ ಕೊಟ್ಟಂತ ನಮ್ಮ ಮಕ್ಕಳಾಗ್ಬೇಕು ಅಲ್ವೇ ಸುಭಾಷ್? ನಾಚಿಕೆ ನಿಮ್ಮ ಅಣ್ಣನ್ಗೆ.
ಯಾಕಣ್ಣ ಒಂಥರ ನಿಂತಿರುವಿರಿ? ಅತ್ತಿಗೆ, ನೀವು ಕೂಡ ಸುಮ್ಮನೆ ನಿಂತಿರುವಿರಿ. ಯಾಕೆ ಇಷ್ಟು ಬೇಗ ನಿಮ್ಗೆ ಮಗು ಬೇಡವಾಗಿತ್ತೆ?
ಹೌದಣ್ಣ, ಏಕೆ ನೀವಿಬ್ಬರು ಹೀಗೆ ಡಲ್ಲಾಗಿರುವಿರಿ? ಅತ್ತಿಗೆ, ಮಾತಾಡಿ ಸಂತೋಷವನ್ನು ಹಂಚಿಕೊಳ್ಳಿ.
ಹೌದಲ್ವಾ? ಈ ವಿಷಯ ಕೇಳಿ ಮೊದಲು ಸಂತೋಷ ಪಡ್ಬೇಕಾದವಳು ನೀನಕ್ಕ. ನೀನೇ ಮೌನವಾಗಿ ನಿಂತಿದೆಯಲ್ಲ. ಮಾವ, ನೀವಾದ್ರೂ ಮಾತಾಡಿ ಬಾವ, ಪ್ಲೀಸ್.
ಹೌದು, ನಾನು ಮಾತನಾಡಲೇಬೇಕು. ಮಾತನಾಡಿದರೆ ತಾಯಿ ಸತ್ತಂತೆ, ಮೌನ ವಹಿಸಿದರೆ ತಂದೆ ಸತ್ತಂತೆ. ಹೀಗಾಗಿದೆ ನನ್ನ ಪರಿಸ್ಥಿತಿ. ಮನೆಯಲ್ಲಿ ನೀವೆಲ್ಲರೂ ಸಂತೋಷ ಹಂಚಿಕೊಳ್ಳುತ್ತಿರುವಾಗ ನಾನು ನಿಮ್ಮ ಜೊತೆಯಲ್ಲಿ ಸಂತೋಷ ಹಂಚಿಕೊಳ್ಳಬೇಕು. ನನ್ನ ಧರ್ಮ ಪತ್ನಿ ಗರ್ಭವತಿ, ನಾನು ತಂದೆಯಾಗುತ್ತಿರುವೆ. ಈ ವಿಷಯವನ್ನು ಕೇಳಿ ನೀವೆಲ್ಲರೂ ಆನಂದ ಪಡುತ್ತಿರುವಾಗ ತಂದೆ ಆಗದವನು ನಾನು ಸುಮ್ಮನೆ ನಿಂತರೆ ಈ ಸಮಾಜ ನನ್ನನ್ನು ಹುಚ್ಚ ಎನ್ನುತ್ತೆ.
ಈ ವಿಷಯವನ್ನು ಕೇಳಿ ನಗಬೇಕು ಅಳಬೇಕೋ ನನಗೆ ಒಂದು ತಿಳಿಯುತ್ತಿಲ್ಲ. ಈಗ ನಾನು ನಿಜವಾಗಿಯೂ ಹುಚ್ಚನಾಗಿರುವೆ. ಸುಮತಿ, ನಾನು ನಿನಗೆ ಏನು ಅನ್ಯಾಯ ಮಾಡಿದರೆಂದು ಈ ಶಿಕ್ಷೆ ಕೊಡುತ್ತೀರಿ? ಹೇಳು ಸುಮತಿ, ಯಾವ ತಪ್ಪಿಗಾಗಿ ನನಗೆ ಈ ಶಿಕ್ಷೆ ಕೊಡುತ್ತೀರಿ? ನಮ್ಮಿಬ್ಬರ ಮದುವೆಯಾಗ 6 ತಿಂಗಳುಗಳು ಕಳೆದು ನಾವಿಬ್ಬರು ಒಂದು ದಿನವೂ ಒಂದಾಗಿಲ್ಲ. ಹೀಗಿರುವಾಗ ನೀನು ಗರ್ಭಿಣಿ ಅಂದರೆ ಈ ಕಂದನಿಗೆ ತಂದೆ ಯಾರು ಸುಮತಿ?
ಸ್ವಾಮಿ, ಇದ್ರಲ್ಲಿ ನನ್ನದಾವ ತಪ್ಪು ಇಲ್ಲ. ನಾನು ನಿರಪರಾಧಿ ರೀ, ನಾನು ನಿರಪರಾಧಿ. ಆದ್ರೆ ನನ್ನ ಹೊಟ್ಟೆಯಲ್ಲಿ ಬೀಳ್ತಾರೆ ಈ ಪಾಪದ ಪಿಂಡಕ್ಕೆ ಕಾರಣ ನೀವಲ್ಲ ಸ್ವಾಮಿ, ನೀವಲ್ಲ. ಆದ್ರೆ ಆದ್ರೆ ನಾನು ನಿಮಗೇನು ಅಂತ ಹೇಳಿ, ಅಂದ್ರೆ ನೀವು ಹೂ ಹೊಂದಿದ್ದು ನಿಜವಾದ್ರೆ ನನ್ನ ಹೊಟ್ಟೆಯಲ್ಲಿ ಬೀಳ್ತಾ ಇರುವ ಈ ಪಾಪದ ಪಿಂಡದ ಕತ್ತನ್ನೇ ಕತ್ತರಿಸಿ ಹಾಕ್ತೀನಿ. ನೀವೇನೇ ಶಿಕ್ಷೆ ಕೊಟ್ರೆ ಕೂಡ ಅದನ್ನು ನಾನು ಅನುಭವಿಸ್ತೇನೆ.
ಸುಮತಿ, ಈ ಪಾಪಕ್ಕೆ ನಾನು ಕಾರಣನಲ್ಲ ಎಂದ ಮೇಲೆ ಆ ಮಗುವನ್ನು ಕೊಲ್ಲುವ ಹಕ್ಕು ನನಗಿಲ್ಲ.
ಸ್ವಾಮಿ,
ನಿನಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ನನ್ನ ಹಕ್ಕನ್ನು ಚಲಾಯಿಸಿ ಸುಸತ್ಯ ಪಾಪವನ್ನು ಕಟ್ಟಿಕೊಳ್ಳಲಾರೆ ಸುಮತಿ.
ಹಾಗಾದ್ರೆ ನಾ ಮಾಡಿದ ತಪ್ಪನ್ನ ಮನ್ನಿಸಿ ಈ ಮನೇಲಿರೋದಕ್ಕೆ ನನಗೆ ಸ್ಥಾನ ಕೊಡ್ತೀರಾ?
ಅದು ನಿನಗೆ ಅತ್ತಿಗೆ ಎಲ್ಲದನ್ನು ನಾವು ವ್ಯಾಚಾರಿ ದೇವರಂತ ಅತ್ತನಿಗೆ ಅನ್ಯಾಯ ಮಾಡಿ ಇನ್ನೂ ಈ ಮನೆಯಲ್ಲಿ ನಿಂತಿದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ನಮ್ಮ ಮನೆಗೆ ಅತ್ತಿಗೆಯಾಗಿ ಬರಲಿಲ್ಲ, ಎಮ್ಮಾರಿ ಹಾಗೆ ಬಂದಿ. ನಮ್ಮೆಲ್ಲರ ಮನಸ್ಸನ್ನು ಕೆಡಿಸಿದ ಚಾಂಡಾಲಿ ನೀನು. ಈ ಮನೆಯಲ್ಲಿರಲು ನಿನಗೆ ಯಾವ ಹಕ್ಕು ಇಲ್ಲ. ಅತ್ತಿಗೆ ಎಂದರೆ ತಾಯಿಯ ಸಮಾನ ತಿಳಿದಿದ್ದೆ, ಹಾಗೆ ನಿನ್ನನ್ನು ಗೌರವಿಸಿ ಪೂಜಿಸಿದೆ. ಆದರೆ ನೀನು ಎಂದೂ ಮರೆಯದ ದುಃಖ ಕೊಟ್ಟಿ. ಇಂಥ ಹಾದರ ಮಾಡಿದ ಹೆಣ್ಣಿಗೆ ಈ ಮನೆಯಲ್ಲಿ ಸ್ಥಳವಿಲ್ಲ, ತೊಲಗಿ ಹೋಗಲಿ ಇಲ್ಲಿಂದ.
ಏನೇ ಮಾನಗೆಟ್ಟವಳೆ, 6 ತಿಂಗಳು ಗಂಡನನ್ನ ಬಿಟ್ಟಿರಲಿಕ್ಕಾಗದಂತಹ ಕಾಮುಕಿ ಕಣೆ ನೀನು. ಪಾಪ ಬಾಬಾ ನನ್ನ ತಮ್ಮನಿಗೆ ಕಿಡ್ನಿ ಕೊಟ್ಟು ರೆಸ್ಟಲ್ಲಿದ್ರು, ಅವ್ರಿಗಿಂತ ನಿನ್ನ ಕಾಮವೇ ಹೆಚ್ಚಾಯ್ತೇನೆ. ಏನ್ರಿ ನೋಡ್ತಾ ಇದ್ರ? ಮೊದ್ಲು ಅವಳ ಕುತ್ತಿಗೆ ಕೈ ಹಾಕಿ ಆಚೆ ದಬ್ಬಿ. ಇಂಥ ಮಾನಗೆಟ್ಟವಳು ಈ ಮನೆಯಲ್ಲಿ ಇದ್ರೆ ನನ್ನಂತ ಸತಿ ಸಾಧ್ವಿ ಶಿರೋಮಣಿಗೆ ಕಳಂಕ ಬಂದ್ಬಿಡುತ್ತೆ. ಮಾವ, ಅದನ್ನ ಸಹಿಸಕ್ಕಾಗೋದಿಲ್ಲ. ಮೊದ್ಲು ಆಚೆ ದಬ್ಬಿ ಅವಳನ್ನ.
ಕೇಳಿದೆ ಮಾನಗೆಟ್ಟವಳೆ ನನ್ನ ಹೆಂಡತಿ ಮಾತನ್ನು. ನಿನ್ನಂತವರು ಈ ಮನೆಯಲ್ಲಿದ್ದರೆ ಮನೆಯ ಸುಳುಗಾರಿಕೆ ಆಗುತ್ತದೆ.
ಇದೇನು ಮಾಡುತ್ತಿರುವೆಯೋ? ಅವಳು ನಿನ್ನ ಅತ್ತಿಗೆ ಕಣೋ, ಅವಳು ನಿನ್ನ ಅತ್ತಿಗೆ. ಹೆಣ್ಣಿನ ಬಗ್ಗೆ ಗೌರವ ಇರಲಿ. ಅವಳ ಪಾಪ ಕರ್ಮ ಅವಳ ಸುತ್ತ. ಅವಳನ್ನು ಈ ಮನೆಯಿಂದ ಹೊರ ಹಾಕಿದರೆ ಮರ್ಯಾದೆ ಯಾರದು ಹೋಗಿರ್ತದೆ ಎಂದು ವಿಚಾರ ಮಾಡಿರುವೆಯೇನು?
ಹಾಗಾದ್ರೆ ಇವಳನ್ನು ಮನೆಯಲ್ಲಿ ಇಟ್ಟು ಹೆರಿಗೆ ಮಾಡಿಸುವೆ ಏನು? ನೋಡೋಣ, ಇವಳು ನಿನ್ನ ಹೆಂಡತಿ, ನೀನಾಗೆ ಮನೆಯಿಂದ ಹೊರಗೆ ಹಾಕು. ಇಲ್ಲದಿದ್ದರೆ ನಾನು ನನ್ನ ಹೆಂಡತಿ ಬೇರೆ ಮನೆ ಮಾಡಬೇಕಾಗುತ್ತದೆ. ನಮ್ಮ ಆಸ್ತಿ ಭಾಗ ನಮಗೆ ಕೊಟ್ಟು ಬಿಡು, ನಾವು ಇಲ್ಲಿಂದ ಹೊರಟು ಹೋಗುತ್ತೇವೆ.
ಸುಭಾಷಣ, ನಿಲ್ಲು. ಈ ಹಾದರ ಮಾಡಿದವರ ಸಲುವಾಗಿ ನಮ್ಮ ಮನೆ ಹೊಡೆಯಬೇಕೆ? ಕೇಳಿದೆಯಾ ಪಾಪಿ? ನಿನ್ನಿಂದ ನಮ್ಮ ಜೇನುಗೂಡು ಚಿತ್ರ ಚಿತ್ರವಾಗಿ ಒಡೆದು ಹೋಗುತ್ತದೆ. ಈ ನಿನ್ನ ಪಾಪದ ಪಿಂಡಕ್ಕೆ ಯಾರು ಒಡೆಯೋ? ಅವರ ಹತ್ತಿರವೇ ಹೋಗಿ ಬದುಕು. ಯಾರೋ ಪಾಪಿ?
ಶಭಾಷ್ ಕಣೋ, ಈ ಮಾತು ನಿನ್ನ ಬಾಯಿಂದನೇ ಬರಬೇಕು ಅಂತ ನಾನು ಇಷ್ಟೊತ್ತಿನವರೆಗೂ ಕಾಯ್ತಾ ಇದ್ದೆ. ಇದನ್ನು ಏನು ಅಂತ ಹೇಳಿದೆ? ನಿನ್ನ ಹೊಟ್ಟೆಯಲ್ಲಿ ಬೆಳೀತಾರೋ ಪಾಪದ ಪಿಂಡಕ್ಕೆ ಕಾರಣ ಯಾರು? ಅವನ ಹತ್ರನೇ ಹೋಗಿ ಬದುಕು ಅಂತ ಹೇಳ್ತಾ ಇದೀಯ. ಯಾವ ಹುತ್ತದಲ್ಲಿ ಯಾವ ಹಾವಡಗಿದೆಯೋ ಯಾರು ಬಲ್ಲರು? ಸುಭಾಷ್, ಏನಪ್ಪ ಬಾಯಿ ತುಂಬ ಅತ್ತಿಗೆ ಅತ್ತಿಗೆ ಅಂತ ಕರೀತಾ ಇದ್ದ ನೀನು ಇಂದು ನನ್ನ ಕತ್ತಿಗೆ ಕೈ ಕೊಟ್ಟ ಹೊರ ನೋಡ್ತಾ ಇದೀಯ? ಪರವಾಗಿಲ್ಲಪ್ಪ, ಪರವಾಗಿಲ್ಲ. ಹಿರೇ, ಹೇ ಮಾಯ, ನೀ ನನಗೇನು ಅಂತ ಹೇಳಿದೆ? ಗಂಡನನ್ನು ಬಿಟ್ಟು 6 ತಿಂಗಳು ಇರೋದಕ್ಕಾಗೋದಿಲ್ವಾ ನಿನಗೆ ಅಂತ ಹೇಳ್ತಾ ಇದೀಯಾ? ಕೇಳೇ ಕೇಳು, ನನ್ನ ಗಂಡನನ್ನು ಬಿಟ್ಟು 6 ತಿಂಗಳಲ್ಲ 60 ವರ್ಷ ಬೇಕಾದ್ರೂ ಬದುಕ್ತೀನಿ. ಗಂಡನನ್ನು ದೂರ ಮಾಡಿ ಮಿಂಡನನ್ನ ಮಾಡುವ ಭಂಡ ರಂಡ ನಾನಲ್ಲ ಕಣೇ, ನಾನಲ್ಲ. ಕೇಳಿ, ಎಲ್ಲರೂ ಕಿವಿಗೊಟ್ಟು ಕೇಳಿ, ನನ್ನ ಹೊಟ್ಟೆ.
ಹೊಟ್ಟೆಯಲ್ಲಿ ಬೀಳ್ತಾ ಇರುವ ಈ ಪಾಪದ ಪಿಂಡಕ್ಕೆ ಕಾರಣ the great advocate Ashok Kumar ಅವರ ತಮ್ಮ ಈ ಗೌತಮ. ಮುಚ್ಚ ಬಾಯಿನ ಬಟ್ಟೆ. ಅತ್ತಿಗೆ ಯಾವಳ ನಿನ್ನ ಅತ್ತಿಗೆ? ಅತ್ತಿಗೆ ಅತ್ತಿಗೆ ಅಂತ ಆಟ ಆಡ್ತಾ ನನ್ನ ಜೀವನದಲ್ಲಿ ದೊಡ್ಡಾಟವನ್ನು ಆಡಿದ ಚಾಂಡಾಳ. ಹೇಳು ಸುಭಾಷ್, ಹೇಳು. ಈಗ ಯಾರು ಮನೆ ಬಿಟ್ಟು ಹೋಗ್ಬೇಕು ಅಂತ ಹೇಳು.
ಅಣ್ಣ, ಇದು ಶುದ್ಧ ಸುಳ್ಳಣ್ಣ, ಶುದ್ಧ ಸುಳ್ಳು. ಇವಳ ಮಾತು ನಂಬಬೇಡಣ್ಣ, ನಂಬಬೇಡ. ನಾನು ಮಾಡಿದ ಅಪರಾಧಕ್ಕಾಗಿ ಅಣ್ಣ ತಮ್ಮಂದ್ರ ಮಧ್ಯೆ ವಿಷ ಬೀಜ ಬಿತ್ತುತ್ತಿದ್ದಾಳಣ್ಣ. ಇದು ಶುದ್ಧ ಸುಳ್ಳಣ್ಣ, ಶುದ್ಧ ಸುಳ್ಳು.
ಸುಳ್ಳು? ಯಾವುದು ಸುಳ್ಳು? ನೀನು ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದು ಸುಳ್ಳ? ನನಗೆ ಐದು ಸುತ್ತು ಹಾಕಿಸಿದ್ದು ಸುಳ್ಳ? ನನ್ನ ಶೀಲವನ್ನ ಹಾಳು ಮಾಡಿದ್ದು ಸುಳ್ಳ? ಕೇಳು ಸುಭಾಷ್, ಕೇಳು. ಯಾವುದು ಸತ್ಯ, ಯಾವುದು ಸುಳ್ಳು ಅಂತ ನೀನೇ ಕೇಳು.
ಏನ್ ಹೇಳುತ್ತಿರುವಿರಿ ನೀವು? ಗೌತಮ್, ಅತ್ತಿಗೆ
ಅಣ್ಣ, ಅಣ್ಣ, ಈ ಮಾತು ನಂಬಿ ಅಣ್ಣ, ಇದು ಶುದ್ಧ ಸುಳ್ಳಣ್ಣ, ಶುದ್ಧ ಸುಳ್ಳು.
ಹೇಳುವುದು ನಿಜವೇನೋ?
ಏ ಪಾಪಿ, ದೇವರ ತಾನಿ ಮಣ್ಣನ ಮೇಲೆ ಆಣೆ ಮಾಡಿ ಹೇಳು, ನನ್ನ ಶೀಲ ಹಾಳು ಮಾಡಿದ ಪಾಪಿ ನೀನೇ ತಾನೇ?
ಅತ್ತಿಗೆಯ ಕಣ್ಣು ಕಟ್ಟಿದ್ದು ನಿಜವೇನೋ ಗೌತಮ್?
ನಿಜ ಅಣ್ಣ, ಆದ್ರೆ ಅತ್ತಿಗೆಯನ್ನು ಮೋಹಿಸುವಷ್ಟು ನೀಚನಲ್ಲ ನಾನು, ಬಲಾತ್ಕರಿಸುವಷ್ಟು ಕಾಮುಕನಲ್ಲ ಅಣ್ಣ ಈ ನಿನ್ನ ತಮ್ಮ.
ಇಲ್ಲ, ಇಲ್ಲ, ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದು ನೀನು, ನನಗೆ ಐದು ಸುತ್ತು ಹಾಕಿಸಿದ್ದು ನೀನೆ, ಒಳಗಡೆ ಕರೆದುಕೊಂಡು ಹೋಗಿ ನನ್ನ ಶೀಲ ಹಾಳು ಮಾಡಿದ ಪಾಪಿ ನೀನೆ. ಬಾಯಿ ತುಂಬ ಅಮ್ಮ ಅಮ್ಮ ಅಂತ ಕರೀತಾ ಇದ್ದೆ. ಮಗನಾದವರು ತಾಯಿ ಹತ್ರ ಬಂದು ಆಟ ಆಡೋಣಪ್ಪ ಅಂದಾಗ ಯಾವ ತಾಯಿ ತಾನೇ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ? ಅದಕ್ಕೆ ನಾನು ಹೂ ಬಂದಿದ್ದಕ್ಕೆ ಆಟ ಆಡುವ ನೆಪದಲ್ಲಿ ನನ್ನ ಜೀವನವನ್ನೇ ಹಾಳು ಮಾಡ್ದಿಲ್ಲ. ಇನ್ನು ಮುಂದೆ ನನ್ನಂತ ಹೆಣ್ಣಿಗೆ ಯಾರು ಗತಿ ಇಲ್ಲ. ನನಗೆ ಯಾವ್ದಾಗುತ್ತೆ ಯಾವ್ದಾಗುತ್ತೆ.
ಕಣ್ಣು ಕಟ್ಟಿದ್ದು ನಿಜ, ಆದ್ರೆ ನಾ ಮಾಡಿದ ತಪ್ಪೇನಣ್ಣ, ತಪ್ಪ.
ಮುಚ್ಚ ಬಾಯಿ. ಅತ್ತಿಗೆಯ ಕಣ್ಣು ಕಟ್ಟಿ ಅವರ ಶೀಲಹರಣ ಮಾಡಿದ ಮೃಗ ನೀನು.
ಅಣ್ಣ, ಅಣ್ಣ, ಕೇಳಿ ಆವತ್ತಿಗೆ ಮಾತು. ಅವರು ನಂಬಿದ್ರೆ ನಂಬಲಿ, ನೀನು ಮಾತ್ರ ನಂಬಬೇಡ ಅಣ್ಣ, ನಂಬಬೇಡ. ನಾನು ನಿರಪರಾಧಿ ಅಣ್ಣ, ನಾನು ನಿರಪರಾಧಿ. ಈ ನಿನ್ನ ಪಾದ ಸಾಕ್ಷಿಯಾಗಿ ಹೇಳ್ತೀನಿ ಅಣ್ಣ.
ಆಯ್ತಾ ಕಣ್ಣ, ನೀನು ಕಟ್ಟಿದ ತಾಳಿ ಕಿತ್ಕೋ. ಈ ಪಾಪಿ ಜೊತೆ ಇವಳ ಮದುವೆ ಮಾಡ್ತಾರ.
ಅಯ್ಯೋ ಶಿವನೇ, ಎಂಥ ಪರಿಸ್ಥಿತಿ ತಂದಪ್ಪ. ನನ್ನ ಯಾವ ತಪ್ಪಿಗೆ ಈ ಶಿಕ್ಷೆ ಆಯ್ತು? ಈ ಮನೆ ಋಣ ಮುಗಿತು. ನನ್ನ ಮನೆಯವರಿಗೆ ನನ್ನ ಮೇಲೆ ವಿಶ್ವಾಸವಿಲ್ಲ ಅಂದ ಮೇಲೆ ಒಂದು ಕ್ಷಣ ಕೂಡ ಈ ಮನೆಯಲ್ಲಿ ಇರಲ್ಲ.
ನಿಲ್ಲ ಗೌತಮ, ನಾನು ಒಂದೇ ಒಂದು ಗಳಿಗೆ ಮೌನ ವಹಿಸಿದ ಕಾರಣ ಈ ಮನೆಯೇ ರಣರಂಗವಾಯಿತು. ಪರವಾಗಿಲ್ಲ, ಎಲ್ರಿಗಿಂತ ನನಗಿಂತ ದೊಡ್ಡವರಾಗಿದ್ದೀರಲ್ಲ. ನೋಡಿ ತಮ್ಮಂದ್ರ, ನಾನು ಯಾರ ಮನಸ್ಸನ್ನು ನೋಯಿಸಲು ಇಷ್ಟಪಡಲಾರೆ. ಸುಮತಿ ತಪ್ಪು ಮಾಡಿದ್ದರೆ ಅವಳಿಗೆ ಆ ದೇವರೇ ಶಿಕ್ಷೆ ಕೊಡುತ್ತಾನೆ. ಒಂದು ವೇಳೆ ನನ್ನ ತಮ್ಮ ಗೌತಮನೇ ತಪ್ಪು ಮಾಡಿದ್ದರೆ ಅವಳಿಗೆ ಆ ದೇವರೇ ಶಿಕ್ಷೆ ಕೊಡುತ್ತಾನೆ. ಈಗ ಯಾರು ದುಡುಕಬೇಡಿ, ದಯವಿಟ್ಟು ಎಲ್ಲರೂ ಶಾಂತರಾಗಿರಿ. ಈ ಮನೆಯ ಮರ್ಯಾದೆಯನ್ನು ಕಾಪಾಡಿ. ನನಗೆ ಅದುವೇ ದೊಡ್ಡ ಆಸ್ತಿ. ನೋಡಿ, ಇಲ್ಲಿ ಯಾರು ಕೆಟ್ಟವರಿಲ್ಲ, ಎಲ್ಲರೂ ಈ ಮನೆಯ ಒಳ್ಳೆಯ ಮಕ್ಕಳೇ. ಅಕ್ಕ ಬಂದಿರಾ, ನಿಮ್ಮಲ್ಲಿ ಕೈ ಮುಗಿದು ಕೇಳುತ್ತೇನೆ, ನಾನು ಬೆಂಗಳೂರಿಗೆ ಹೋಗಿ ಬರುವ ತನಕ ಈ ಮನೆಯಲ್ಲಿ ಒಂದೇ ಒಂದು ಚೂರು ವ್ಯತ್ಯಾಸವಾಗದಂತೆ ನೋಡಿಕೊಳ್ಳಿ. ಇದು ನನ್ನ ಬೇರೆ ಆಣೆಯಾಗಿದೆ, ಅರ್ಥ ಮಾಡಿಕೊಳ್ಳಿ ಪ್ಲೀಸ್. ಭಯ, ನಾನು ಊರಿಗೆ ಹೋಗಿ ಬರುವುದರೊಳಗಾಗಿ ನೀವೆಲ್ಲರೂ ಸೇರಿ ಸುಮತಿ ಸೀಮಂತ ಕಾರ್ಯಕ್ರಮವನ್ನು ಮಾಡಿ ಮುಗಿಸಿಬಿಡಿ ಮಾಯ.
ಏನು, ನಾನು ಇವಳ ಸೀಮಂತ ಕಾರ್ಯ ಮಾಡ್ಬೇಕಾ? ಅದ್ ಹೇಗೆ ಸಾಧ್ಯ ಭಾವ್ಯ? ಬೇಕಾದ್ರೆ ನೀವೇ ಮಾಡ್ಕೊಳ್ಳಿ ಇವಳ ಸೀಮಂತ ಕಾರ್ಯನ. ನನ್ಗೆ ತುಂಬಾನೇ ಕೆಲಸ ಇರುತ್ತೆ ಅಲ್ಲೇ ಸುಭಾಷ್?
ಹೌದೌದು, ಮಾಯನಿಗೆ ತುಂಬಾ ಕೆಲಸ ಇದೆ. ಬಾ ಮಾಯ.
ಸರಿ ಸರಿ, ಮನಸ್ಸು ಕೆಟ್ಟು ಹೋದ ಮೇಲೆ ಯಾರೇನು ಮಾಡಲಿಕ್ಕಾಗುತ್ತದೆ? ಬಾಸುಮತಿ, ಕುರ್ಚಿ ಮೇಲೆ ಕುಳಿತುಕೋ.
ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು ಮಾನವ. ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ.
ಹೇ ದೇವ, ಎಷ್ಟೊಂದು ವಿಚಿತ್ರವಾಗಿ ಬರೆದಿರುವೆಯಪ್ಪ ನನ್ನ ಬದುಕಿನ ಕಥೆ. ನನ್ನ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಬಾಳುತ್ತಿದ್ದ ನನಗೆ ಯಾಕೆ ಯಾಕೆ ಈ ರೀತಿ ನನ್ನ ಮನೆಯ ಮರ್ಯಾದೆಯನ್ನು ಬೀದಿ ಪಾಲು ಮಾಡಿಬಿಟ್ಟೆ ದೇವ? ತಲೆತಲಾಂತರದಿಂದ ನನ್ನ ಮನೆಯ ಮಾನ ಮರ್ಯಾದೆ ಘನತೆ ಗೌರವಗಳನ್ನು ಕಾಪಾಡಿಕೊಂಡು ಬಂದ ನನಗೆ ಯಾಕೆ ಯಾಕೆ ಈ ರೀತಿ ನನ್ನ ಬದುಕನ್ನು ಚಿತ್ರ ಚಿತ್ರವಾಗಿ ಮಾಡಿಬಿಟ್ಟೆ ದೇವ? ಜೇನು ಗೂಡಿನಂತಿರುವ ನನ್ನ ಅಣ್ಣ ತಮ್ಮಂದಿರು ಬಾಂಧವ್ಯದಲ್ಲಿ ಯಾಕೆ ಯಾಕೆ ಸಂಶಯದ ಬಿರುಗಾಳಿ ಎಬ್ಬಿಸಿದೆ ದೇವ? ಇಂದಿನ ಸಮಾಜದಲ್ಲಿ ಅದೆಷ್ಟೋ ಕುಟುಂಬಗಳು ಸಂಕಷ್ಟಕ್ಕೆ ಒಳಗಾಗಿ ಕಣ್ಣೀರು ಸುರಿಸುತ್ತಿರುವುದನ್ನ ಕಂಡು ಅವರ ಪರವಾಗಿ ನಿಂತು ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಟ್ಟೆ.
ಯಾರ ಕಡೆಯಿಂದಲೂ ಒಂದೇ ಒಂದು ನಯ ಪೈಸೆ ಲಂಚ ತೆಗೆದುಕೊಳ್ಳದೆ ಕರ್ನಾಟಕದ ಹೈಕೋರ್ಟಿನಲ್ಲಿ ನಿಷ್ಠಾವಂತ ವಕೀಲನೆಂದು ಹೆಸರು ಪಡೆದೆ. ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ಈ ಸಮಾಜದ ಏಳಿಗೆಗಾಗಿ ದುಡಿದೆ. ಅನಾಥ ಮಕ್ಕಳ ಶಿಕ್ಷಣಕ್ಕೆ ನನ್ನ ದುಡಿಮೆಯ ಸಂಪಾದನೆಯಲ್ಲಿ ಭಾಗಶಃ ಖರ್ಚು ಮಾಡಿ ಅನಾಥ ಮಕ್ಕಳಿಗೆ ದಾರಿದೀಪವಾದೆ. ಸಾಲದಕ್ಕೆ ದಿಕ್ಕು ದಸೆ ಇಲ್ಲದ ಈ ಅನಾಥ ಹುಡುಗಿಯನ್ನು ಮದುವೆಯಾಗಿ ಅವಳಿಗೆ ಬಾಳು ಕೊಟ್ಟೆ. ಆದರೆ ನೀನು ನನಗೇನು ಕೊಟ್ಟೆ ದೇವ? ನನಗೆ ಜೀವನ ಪರ್ಯಂತ ಬರೀ ನೋವು ಕೊಟ್ಟೆ. ಯಾಕೆ ಕೊಟ್ಟೆ? ಯಾವ ಕಾರಣಕ್ಕಾಗಿ ಕೊಟ್ಟೆ ದೇವ? ಯಾವ ಕಾರಣಕ್ಕಾಗಿ ಕೊಟ್ಟೆ? ಹಾಗಾದ್ರೆ ನಾ ಮಾಡಿದ ತಪ್ಪೇನು? ಮನೆತನದ ಗೌರವ ಕಾಪಾಡಿದ್ದು ತಪ್ಪ? ಸಮಾಜದ ಏಳಿಗೆಗಾಗಿ ದುಡಿದಿದ್ದು ತಪ್ಪ? ಅನಾಥ ಮಕ್ಕಳ ಶಿಕ್ಷಣಕ್ಕೆ ದಾರಿದೀಪವಾಗಿ ನಿಂತಿದ್ದು ತಪ್ಪ? ಇಲ್ಲ, ಈ ಅನಾಥ ಹುಡುಗಿಯನ್ನು ಮದುವೆಯಾಗಿ ಅವಳಿಗೆ ಬಾಳು ಕೊಟ್ಟಿದ್ದು ತಪ್ಪ ದೇವ? ಬಾಳು ಕೊಟ್ಟಿದ್ದು ತಪ್ಪ? ಹೇಳು ದೇವ, ಹೇಳು, ಯಾವ ಕಾರಣಕ್ಕಾಗಿ ನನಗೆ ಈ ಶಿಕ್ಷೆ ಕೊಟ್ಟಿ? ಇಲ್ಲ, ನನ್ನ ಯಾವ ಪ್ರಶ್ನೆಗೂ ನಿನ್ನ ಹತ್ತಿರ ಉತ್ತರವಿಲ್ಲ. ನನ್ನ ಪ್ರಶ್ನೆಗೆ ಉತ್ತರ ಸಿಗುವವರೆಗೂ ನಾನು ಈ ಮನೆಯಲ್ಲಿ ಇರಬಾರದು. ದೂರದ ಬೆಂಗಳೂರಿಗೆ ಹೋಗಿ ವಿಶ್ರಾಂತಿ ಪಡೆದು ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಾಗ ಮತ್ತೆ ಮರಳಿ ಬಂದು ನನ್ನ ಕುಟುಂಬವನ್ನು ಸೇರುತ್ತೇನೆ.
ಹೆಂಡರು ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ ಎಲ್ಲವೂ ನಾನು ನನ್ನದು ಎಂದು ನಂಬಿದೆನಯ್ಯ ಶಾಶ್ವತ ಎಂದು. ಎಲ್ಲ ಸುಳ್ಳು, ಎಲ್ಲ ಸುಳ್ಳು, ಉಳಿಯುವುದೊಂದು.
ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು. ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು. ನೀನೇ ಎಂಬ ನೀತಿ ನಿಜವಾಯಿತು.